ಫುಟ್ಪಾತ್ನಲ್ಲಿ ಅಂಗಡಿ ಇಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಆಗಿದೆ. ವ್ಯಕ್ತಿಯಿಂದ ಮಹಿಳೆ ಜೊತೆಗೆ ಅಸಭ್ಯವಾಗಿ ವರ್ತನೆ ನಡೆದಿರುವಂಥ ಘಟನೆ ಇದು. ಬೆಂಗಳೂರಿನ ಜಯನಗರದ ನಾಲ್ಕನೇ ಬ್ಲಾಕ್ನಲ್ಲಿ ನಡೆದಿರುವಂಥ ಘಟನೆ. ಫುಟ್ಪಾತ್ನಲ್ಲಿ ಅಂಗಡಿ ಇಡುವಂಥ ವಿಚಾರಕ್ಕೆ ಗಲಾಟೆ ಆಗಿದೆ. ಮಹಿಳೆ ಅನ್ನೋದನ್ನು ನೋಡದೆ ಅಸಭ್ಯವಾಗಿ ವರ್ತನೆ ಮಾಡಿದ್ದಾನೆ ಓರ್ವ ವ್ಯಕ್ತಿ. ಜುಲೈ ಹನ್ನೊಂದರಂದು ನಡೆದಿರುವಂಥ ಘಟನೆ ಇದು ತಡವಾಗಿ ಬೆಳಕಿಗೆ ಬಂದಿದೆ. ಆರ್ಮುಗಂ ಎಂಬಾತನಿಂದ ಮಹಿಳೆಯ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಲಾಗಿದೆ. ಮೊದಲು ಫುಟ್ಪಾತ್ನಲ್ಲಿ ಅಂಗಡಿ ಇಟ್ಟಿದ್ದ ಮಹಿಳೆಯ ಮೈದುನ ಕೆಲ ದಿನಗಳಿಂದ ಫುಟ್ಪಾತ್ನಲ್ಲಿ ಅಂಗಡಿ ಇಟ್ಟಿರಲಿಲ್ಲ. ಆ ಜಾಗದಲ್ಲಿ ಅಂಗಡಿ ಇಟ್ಟುಕೊಂಡಿದ್ದ ಆರ್ಮುಗಂ ಅದೇ ವಿಚಾರವಾಗಿ ಗಲಾಟೆಯಾಗಿ ಅಸಭ್ಯವಾಗಿ ವರ್ತನೆ ಆಗಿದೆ. ಈ ಬಗ್ಗೆ ಜಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
எதுவும் பேசாத, அவனை கூட்டு போய் எப்படி அடிக்க வச்சாங்களோ? எதுவும் பேசாத, அவனை கூட்டு போய் எப்படி அடிக்க வச்சாங்களோ?